ಸಾವಿರಾರು ಅಲ್ಲಲ್ಲ
ಜಿಲ್ಲೆಗಳಲ್ಲಿ ರಿಪಬ್ಲಿಕ್ ಕನ್ನಡದ ಕ್ಯಾಮ್ರಾ ಇದೆ ಸರ್. ಕರ್ನಾಟಕದ ಎಲ್ಲಾ ಮಾಧ್ಯಮದ ಕ್ಯಾಮ್ರಾಗಳು ಅಲ್ಲಿ 24/7 ವರ್ಕ್ ಆಗುತ್ತೆ.
ಎಲ್ಲೇ
ಈ ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಎಲ್ಲೆಲ್ಲಾಗಿದೆಯೋ ನನಗಂತೂ ಗೊತ್ತಿಲ್ಲ.
ನಾನು ಉತ್ತರ ಕೊಡ್ತೀನಿ. Kalyana Karnataka Region Development Board established 2013 and got 3,000 to 5,000 crore annually without failure.
ಸರಿ,
And funds are used for the roads, irrigation, housing, education and health.
exactly Sir, paper ಅಲ್ಲಿ ಇರೋದು ರಸ್ತೆಗೆ ಬರ್ತಿಲ್ಲ ಅಂತ ಅಷ್ಟೇ ನನ್ನ ಪ್ರಶ್ನೆ.
ಅದೆಲ್ಲ ನೀವು ರಿಪಬ್ಲಿಕ್ ಟಿವಿ ಅವ್ರ ಕಣ್ಣಿಗೆ, ರಿಪಬ್ಲಿಕ್ ಟಿವಿ ಅವ್ರ ಕ್ಯಾಮ್ರಾಕ್ಕೆ ರಸ್ತೆ ಕಾಣಿಸಲ್ಲ.
ಈ ಕಡೆ ಪ್ರಶ್ನೆ ನಾನು ಅದಕ್ಕೆ ಹೇಳ್ದೆ ಸರ್, ಕರ್ನಾಟಕದ ಎಲ್ಲಾ ಮಾಧ್ಯಮ. ನಾನು ಅದಕ್ಕೆ ತುಂಬಾ ಸೂಕ್ಷ್ಮವಾಗಿ ಹೇಳ್ದೆ, ನೀವು ಕೇಳಿಸ್ಕೊಳ್ಳಿಲ್ಲ.
ರಿಪಬ್ಲಿಕ್ ಟಿವಿ ಗೊತ್ತಿದೆ ಮೇಡಮ್.
ಕೇವಲ ರಿಪಬ್ಲಿಕ್ ಅಲ್ಲ ಸರ್, ಕರ್ನಾಟಕದ ಎಲ್ಲ ಅಂತ ನಾನು ಹೇಳ್ದೆ, ನೀವು ಕೇಳಿಸ್ಕೊಳ್ಳಿಲ್ಲ. ಎನಿವೆ ಪ್ರಶ್ನೆ.
ಇಲ್ಲ ಇಲ್ಲ ಇಲ್ಲ,
ಬಳ್ಳಾರಿಂದ ಸೊಂಡೂರು ರೋಡ್, ಇಲ್ಲ ಬಳ್ಳಾರಿಂದ ಹೊಸಪೇಟೆ ರೋಡ್ ನೋಡಿ ಹೆಂಗಿದೆ ಅಂತ ನೀವು ನೋಡ್ಬಿಟ್ಟು ಹೇಳಿ ನನಗೆ ಹೆಂಗಿದೆ ಅಂತ.
ಅಲ್ಲೆಲ್ಲ ಜನಾರ್ದನ್ ರೆಡ್ಡಿ ಗಣಿಗಾರಿಕೆ ಮಾಡ್ಬಿಟ್ಟು ರೋಡ್ ಹಾಳು ಮಾಡಿದ್ದಾರೆ.
ಇವಾಗ ಯಾರಿರೋದು? ಭರತ್ ರೆಡ್ಡಿ ಯಾವ ಪಾರ್ಟಿ?
ಅಲ್ರಿ, ಅಲ್ಲಿ ನೀವು ಶುರು ಮಾಡಿ ಹುಟ್ಟಾಕಿರೋ ಕೂಸದು ಜನಾರ್ದನ್ ರೆಡ್ಡಿ.
ಭರತ್ ರೆಡ್ಡಿ ಯಾವ ಪಾರ್ಟಿ? ರಾಯಲ್ ಸರ್ಕಲ್ ಆಗಿ 15 ವರ್ಷ ಆಯ್ತು.
ತುಕಾರಾಮ್ ಗಣಿಗಾರಿಕೆ ಮಾಡ್ತಾರ?
ರಾಯಲ್ ಸರ್ಕಲ್ 15 ವರ್ಷ. ಸಿಟಿಯಲ್ಲೇ ಬನ್ನಿ, ನಾನು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಬಳ್ಳಾರಲ್ಲೇ ಮಾತಾಡ್ತೀನಿ. 15 ಸ್ಟ್ರೇಟ್ ಇಯರ್ಸ್ ಆಯ್ತು, ರಾಯಲ್ ಸರ್ಕಲ್ ಕಂಪ್ಲೀಟ್ ಆಗ್ತಾ ಇಲ್ಲ. ಆ ಮುನ್ಸಿಪಲ್ ಗ್ರೌಂಡ್ ಸರ್ಕಲ್ ಇನ್ನು ಆಗ್ತಿದೆ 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 ಆಗ್ತಿಲ್ಲ. ಒಂದು ಫ್ಲೈಓವರ್ ಅಂಡರ್ ಪಾಸ್ ಬಂದು 10 12 years ಆಯ್ತು. ಇಷ್ಟು ಬಜೆಟ್ ಅಲೋಕೇಶನ್ ಇದ್ರೆ ಇಷ್ಟು ಬೇಗ ಯಾಕೆ ಆಗ್ತಾ ಇಲ್ಲ? ವಲಸೆ ಯಾಕೆ ಹೋಗ್ತಾ ಇದ್ದಾರೆ? Why are people coming to Bengaluru for work?
Right.
ಅಲ್ಲೇ ಆಪರ್ಚುನಿಟಿ ಇದ್ರೆ why are opportunity is not getting created in Ballari?
Right, ಅವ್ರು ಉತ್ತರ ಕೊಡ್ಲಿ. ನಿಕೇತ್ ಅವ್ರು ಉತ್ತರ.
ಅಲ್ಲ, ಬಹಳ ಸಿಂಪಲ್ಲು. ಬಳ್ಳಾರಿ ಯಾವತ್ತು ಆರ್ಟಿಕಲ್ 371J ಆಯ್ತು, ಅವತ್ತಿಂದ ಇವತ್ತಿನವರೆಗೂ ಅತಿ ಹೆಚ್ಚು ಬಳ್ಳಾರಿಲಿ ಗೆದ್ದಿರುವಂತ ಶಾಸಕರು ಯಾವ ಪಾರ್ಟಿಯವರು? ಯಾರ ಆಡಳಿತದಲ್ಲಿತ್ತು? ಕರ್ನಾಟಕ ರಾಜ್ಯದಲ್ಲಿ ಯಾರ ಸರ್ಕಾರ ಇತ್ತು? ಯಾರು ಜನಾರ್ದನ್ ರೆಡ್ಡಿ ಯಾರು? ಶ್ರೀರಾಮುಲು ಯಾರು? ಅವ್ರ ಇಡೀ ಪರಿವಾರ ಯಾರು? ಅವ್ರು ಯಾಕೆ ಅಭಿವೃದ್ಧಿ ಮಾಡ್ಲಿಲ್ಲ?
Reddy ಆದ ತಕ್ಷಣ ಸೋಮಶೇಖರ್ ರೆಡ್ಡಿ ಆದ್ಮೇಲೆ 2 ಸ್ಟೇಟ್ ಎಲೆಕ್ಷನ್ಸ್ 10 ಇಯರ್ಸ್ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಇದ್ದಿದ್ದು.
ಕೇಳಿಸ್ಕೊಳ್ರಿ. ಎಸ್ ಎಸ್, ಇವತ್ತು ನೀವು ನೋಡ್ತಿರುವಂತ ರಸ್ತೆ ನಾವು ಮಾಡಿರೋದು, ಇವತ್ತು ನೀವು ನೋಡ್ತಿರುವಂತ ಕಾಲೇಜುಗಳು ನಾವು ಮಾಡಿರೋದು,
ಇಲ್ಲ, ಅಲ್ಲಿ ಎಲ್ಲಿದೆ? ಎಲ್ಲಿದೆ ರೀ?
ಅಲ್ಲಿ ರಸ್ತೆನೇ ಇಲ್ಲ ಅಂತ.
ಇವತ್ತು ನೀವು ನೋಡ್ತಾ ಇರುವಂತ ಶಾಲೆಗಳ ಅಭಿವೃದ್ಧಿ ನಾವು ಮಾಡಿರೋದು.
ಎಲ್ಲಿದೆ ರೀ?
ಕೈಲಾಗ್ದಿದ್ದವ್ರು ಬಾಯ್ ತುಂಬಾ ಮಾತಾಡ್ತಾರೆ.
ನನ್ನ ಪ್ರಶ್ನೆ ಬಿಜೆಪಿ ವಕ್ತಾರರಿಗೆ. ಈ ಹಿಂದೆ ಬಿಜೆಪಿ ಪಕ್ಷದಲ್ಲಿ ಒಬ್ಬರು ಗೂಳಿಹಟ್ಟಿ ಶೇಖರ್ ಅನ್ನೋರು ಬಿಜೆಪಿ ಶಾಸಕರಾಗಿದ್ರು. ಅವರು ನಾಗ್ಪುರದ RSS ಕಚೇರಿಗೆ ಹೋದಾಗ ಒಬ್ಬ ದಲಿತ ಅನ್ನೋ ಒಂದು ಕಾರಣಕ್ಕೆ RSS ಕಚೇರಿ ಒಳಗಡೆ ಬಿಡಿಬೇಡಿ ಅಂತ ಒಂದು ಮಾಹಿತಿ ಬರುತ್ತೆ ಅವ್ರಿಗೆ. ಆವಾಗ ಅಲ್ಲೇ ಬಿಜೆಪಿಯ ಶಾಸಕ ಕಣ್ಣೀರ್ ಹಾಕೊಂಡು ಬರ್ತಾನೆ, ನಾನು ಒಬ್ಬ ದಲಿತನಾಗಿ ಹುಟ್ಟಿದ್ದೆ ಈ ದೇಶದಲ್ಲಿ ಮಾಡಿದ ದೊಡ್ಡ ತಪ್ಪು ಅಂತ ಹೇಳ್ಬಿಟ್ಟು. ನಿಮ್ಮದೇ ಪಕ್ಷದ ಶಾಸಕ, ನೀವ್ ಹೇಳ್ತಿರಲ್ಲ RSS ಯಾವತ್ತು ದಲಿತ ವಿರೋಧಿ ಅಲ್ಲ ಅಂತ ಹೇಳ್ಬಿಟ್ಟು, ಇನ್ನೊಂದು ದಲಿತ ವಿರೋಧಿ ಹೇಳ್ದ್ರೆ ನೀವೇನ್ ದಲಿತರ ಪರ ಇದ್ದೀರೇನ್ರಿ RSS ನವರು?
ಉತ್ತರ ಕೊಡ್ಲಾ?
ಸರಿ, ಉತ್ತರ
ಕೊಡಿ.
ಅವತ್ತು ಗೂಳಿಹಟ್ಟಿ ಶೇಖರು ಹೇಳದಂತ ಮಾತಿಗೆ ಯಾವ ಪುರಾವೆನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಅವತ್ತೇ ಕ್ಲಾರಿಫೈ ಮಾಡಾಗಿದೆ. ಇವತ್ತು ಅಷ್ಟೇ, ನೀವು ಶಾಖೆಗೆ ಹೋಗಿದ್ದೀರಾ? ಸಂಘಕ್ಕೆ ಯಾವತ್ತಾದ್ರು? ಒಂದ್ ನಿಮಿಷ, ದಲಿತರ ಪರ ಹೋಗಿದ್ದೀರಾ? ನೀವು ಹೋಗಿದ್ದೀರಾ ಯಾವತ್ತಾರ ನಾಗ್ಪುರಕ್ಕೆ?
ಹಾಗಾದ್ರೆ ನಿಮ್ ಶಾಸಕ
ಹೋಗಿದ್ದೀರಾ ನೀವು? ನೀವು ಹೋಗಿದ್ದೀರಾ?
ನನಗೇನ್ರಿ ಕೆಲ್ಸ?
ನಿಮ್ಗೆ ಏನ್ ಗೊತ್ತಾ ಸಮಸ್ಯೆ?
ನಾನ್ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ
ಕಾಂಗ್ರೆಸ್, ಒಂದ್ ನಿಮಿಷ
ಈಗ ಕೇಳಿಸ್ಕೊಳ್ಳಿ ಸರ್,
ಕಾರ್ಯಕರ್ತ.
ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಕಾಂಗ್ರೆಸ್ಸಿನ ಸಮಸ್ಯೆ ಏನ್ ಗೊತ್ತಾ? ಅದು ಒಂದು ರಾಜಕೀಯ ಪಕ್ಷ.
ರಾಷ್ಟ್ರೀಯ ಸ್ವಯಂ ಸೇವಕ ಒಂದು ಜಾತಿಯನ್ನು ಮೀರಿದಂತ ಒಂದು ಸಮಾಜ ಸೇವಾ ಸಂಘಟನೆ. ಇವ್ರಿಗೆ ಎಲ್ಲದರಲ್ಲೂ ಜಾತಿ ಕಾಣಿಸುತ್ತೆ ಇವ್ರಿಗೆ. ಅಲ್ಲೂ ಅಷ್ಟೇ, ಅವ್ರ ಯಾವ ಜಾತಿ, ಇವ್ರ ಯಾವ ಜಾತಿ. ಸಂಘದಲ್ಲಿ ಜಾತಿ ಅನ್ನೋ ಕಾನ್ಸೆಪ್ಟ್ ಯಾವತ್ತೂ ಇಲ್ಲ, ಇವತ್ತಿಗೂ ಇಲ್ಲ. ಇದನ್ನ ನಾನೆಲ್ಲಪ್ಪ ಹೇಳಿರೋದು, ಮಹಾತ್ಮ ಗಾಂಧಿ ಅವರು ಹೇಳಿರೋದು, ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿರೋದು.
ಆಯ್ತು, ಪ್ರಶ್ನೆ
ಅರ್ಥ ಆಯ್ತಲ್ಲ?
ಪ್ರಶ್ನೆ ಪ್ರಶ್ನೆ
ಇನ್ ಇವ್ರೇನ್ ಬಂದು ಹೇಳೋದಿಲ್ಲ.
ಸರ್, ನೀವು ಅವಾಗ್ಲೇ ಹೇಳಿದ್ರಿ ದೊಣ್ಣೆ ಇಟ್ಕೊಂಡು ಹೋಗೋದಂದ್ರೆ ಭಯ ಬೀಳ್ಸೋದಕ್ಕೆ ಅಂತ ಅಲ್ಲ, ಅದು RSS ಅವರು ದೇಶಭಕ್ತರಿಗೆ ಕೊಡೋ ಧೈರ್ಯ ಸರ್ ಅದು. ಅದೊಂದು ನೆಕ್ಸ್ಟ್ ಪ್ರಶ್ನೆ ಸರ್. ಇದೇ ವರ್ಷ ಜುಲೈಯಲ್ಲಿ NIA ಬಂದು ಒಂದು ಪೊಲೀಸ್ ಆಫೀಸರ್ನ, ಅವರು arm reserve police assistant sub inspector ಅವ್ರನ್ನ ಅರೆಸ್ಟ್ ಮಾಡ್ತು ದೇಶದ್ರೋಹ ಚಟುವಟಿಕೆಯಲ್ಲಿ. ಈಗ ಅವ್ರು ಪೊಲೀಸ್ ಆಫೀಸರ್ ಆಗಿರೋದ್ರಿಂದ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನ ನೀವು ದೇಶದ್ರೋಹಿ ಡಿಪಾರ್ಟ್ಮೆಂಟ್ ಹೇಳಕ್ಕಾಗತ್ತಾ ಸರ್?
ಸುನೀಲ್ ನಾಯ್ಡು ಅವ್ರು ಹೇಳಿದ್ರು ಏನು ಅಂತಂದ್ರೆ, RSSನವರು ಲಾಠಿ ಹಿಡ್ಕೊಂಡು ಅವರು ಇದೇನು ದೇಶಭಕ್ತಿನ ಸಾರೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ. ನಾನು ಹೇಳೋದು, ಲಾಠಿ ಹಿಡ್ಕೊಂಡು ನಿಮ್ಮ ದೇಶ ಪ್ರೇಮವನ್ನ ನೀವು ಸಾರೋದಕ್ಕೆ ಹೋಗ್ತಾ ಇದ್ದೀರೋ, ಮತ್ತೊಂದಕ್ಕೆ ಹೋಗ್ತಿ ಭಯ ಬೀಳ್ಸೋದಕ್ಕೆ ಹೋಗ್ತಾ ಇದ್ದೀರಿ, ಹಾಗೆ ಹೀಗೆ ಅಂತೆಲ್ಲ ಮಾತನಾಡಿದ್ರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಿಮ್ಮ ಲಾಠಿಯನ್ನ ಕಂಡು ಕೇಳಿ,
ನೀವ್ ಹೇಳ್ತಿರೋದು ಸರ್, ನಾವ್ ಹೇಳ್ತಿರೋದು ಅವ್ರು ಕೊಡ್ತಾ ಇರೋ ಧೈರ್ಯ ಅವರು.
ಕೇಳಿ, ಪೂರ್ತಿ ಕೇಳಿಸ್ಕೊಳ್ಳಿ
ಹೂನಪ್ಪ, ನಿಮ್ಮ ಲಾಠಿಯನ್ನ ಕಂಡು ದೇಶ ವಿರೋಧಿಗಳು ಭಯ ಬೀಳ್ಬೇಕು ಅಂತ ಹೇಳಿ ನಾವು ಲಾಠಿ ಹಿಡ್ಕೊಂಡು ಹೋಗ್ತೀವಿ ಅಂತ ಮೊನ್ನೆ ಯಾರೋ ಹೇಳಿಕೆ ಕೊಟ್ರು. ಅದಕ್ಕೆ ನಾನು ಹೇಳಿದೆ ಏನು ಅಂತಂದ್ರೆ, ನೀವು ಲಾಠಿ ಹಿಡ್ಕೊಂಡು ದೇಶ ವಿರೋಧಿಗಳನ್ನ ಭಯ ಬೀಳ್ಸೋದಾದ್ರೆ ಪಾಕಿಸ್ತಾನದ ಗಡಿಲಾದ್ರೂ ಲಾಠಿ ಹಿಡ್ಕೊಂಡು ಮಾರ್ಚ್ ಮಾಡ್ರಪ್ಪ, ಚೀನಾದವ್ರ ಗಡಿಲಾದ್ರೂ ಲಾಠಿ ಹಿಡ್ಕೊಂಡು ಮಾರ್ಚ್ ಮಾಡಪ್ಪ, ಭಾರತ ದೇಶದ ಗಡಿ ಒಳಗಡೆ ಭಾರತೀಯರಿದ್ದಾರಪ್ಪ, ಭಾರತ ದೇಶದ ಪ್ರಜೆಗಳನ್ನ ಭಯ ಬೀಳ್ಸಕ್ ಹೋಗ್ಬೇಡಿ. ಪಾಕಿಸ್ತಾನದ ಗಡಿ ಇದೆ, ಚೀನಾ ಗಡಿ ಇದೆ, ಚೀನಾ ಅನೇಕ ಕಿಲೋಮೀಟರ್ ಭಾರತದ ಗಡಿಯೊಳಗಡೆ ನುಗ್ಗಿ ಎಷ್ಟೆಲ್ಲ ಸಿಟಿಗಳನ್ನ, ಸೈನಿಕ ಸಿಟಿಗಳನ್ನ ಬಿಲ್ಡ್ ಮಾಡಿದೆ. ಇದೆಲ್ಲ ಇರಬೇಕಾದ್ರೆ ಅಲ್ಲೋಗಿ ಲಾಠಿ ಹಿಡ್ಕೊಂಡು ನೀವು ಮೆರವಣಿಗೆ ಮಾಡಿದ್ರೆ ಇಡೀ ದೇಶ ನಿಮ್ಮನ್ನು ಬೆಂಬಲಿಸುತ್ತೆ. ಸಾಧ್ಯ ಆದ್ರೆ ನಿಮ್ ಜೊತೆಗೆ ಇನ್ನೊಂದಷ್ಟು ಜನ ನಮ್ ಕಡೆಯವರು ಬಂದು ನಿಂತ್ಕೊಳ್ತಾರೆ.
62ರ ಚೈನಾ ಯುದ್ಧದಲ್ಲಿ ಸ್ವಯಂ ಸೇವಕರು ಭಾಗಿದ್ದಾರೆ ಅಂತ ಹೇಳಿ ಇವ್ರದೇ ಪಕ್ಷದ ಜವಾಹರ್ಲಾಲ್ ನೆಹರು ಅವ್ರನ್ನ ಕರ್ಕೊಂಬಂದ್ ಸನ್ಮಾನ ಮಾಡಿದ್ರು ರೇ.
ಸರ್.
ನಾ ಹೇಳ
ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇತಿಹಾಸ ಗೊತ್ತಿಲ್ಲದೆ ಏನೇನೋ ಮಾತು.
ಸುಳ್ಳು.
ನೀವು ಹೇಳಿದ್ರೆ ದಲಿತ ಶಾಸಕರು ಲೀಡ್ರು ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲವಾಗಿ ಭೀಮಾ ಆರ್ಮಿ ಸಂಘಟಿತ ಆಯಿತು. ಅದೇ DJಹಳ್ಳಿ KJಹಳ್ಳಿ ಶಾಸಕ ದಲಿತ ಶಾಸಕರಾದ ಅಖಂಡ ಶ್ರೀನಿವಾಸ್ ಮೂರ್ತಿ ಮನೆಗೆ ಬೆಂಕಿ ಇಟ್ಟಾಗ ಈ ಭೀಮ್ ಆರ್ಮಿ ಎಲ್ಲೋಗಿತ್ತು? ಯಾಕೆ ಯಾರು ಮಾತಾಡ್ಲಿಲ್ಲ? ಆವಾಗ ಯಾವ ಶಾಸಕರೇ ಆಗ್ಲಿ ನಿಮ್ಮ ಕಾಂಗ್ರೆಸ್ಸಿನ ಯಾರು ಕೂಡ ಆಕೆ ದನಿ ಎತ್ತಲಿಲ್ಲ. ಅದಕ್ಕೆ ಉತ್ತರ ಬೇಕು ಸರ್.
ಉತ್ತರ ಕೊಡಿ,
ನೀವು ಕೇಳಿದ ಪ್ರಶ್ನೆನ ಭೀಮಾರ್ಮಿಯವರು ಕೇಳಿದ್ರೆ ಒಳ್ಳೇದು, ಯಾಕೆಂದ್ರೆ ನಾನು ಭೀಮಾರ್ಮಿ ಅಲ್ಲ. ಅಲ್ಲಲ್ಲ, ಆದ್ರೆ ರೇ ರೇ ಕೇಳ್ರಿ ಕೇಳ್ರಿ ಕಂಡಿದ್ದೀನಿ.
ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ, ಕೇಳಿಸ್ಕೊಳ್ಳಿ.
ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಇವತ್ತು ನಡೀತಿರೋದು ಒಂದು ವೈಚಾರಿಕ ಚರ್ಚೆ, ಗೊತ್ತಾಯ್ತಾ? ರೌಡಿಸಮ್ಮು ಗೂಂಡಾಗಿರಿಗಳಿಗೆ ಭೀಮಾರ್ಮಿ ಉತ್ತರ ಕೊಡ್ತಾ ಇಲ್ಲ.
ಅವನ್ ತಪ್ಪು ಮಾಡಿದಾನೆ, ಅವನ್ ಅರೆಸ್ಟ್ ಆಗ್ಬೇಕು, ಅವನ್ ಜೈಲಿಗೆ ಹೋಗ್ಬೇಕು, ಕಾನೂನು ಅದರ ಕ್ರಮವನ್ನು ತಗೊಳ್ಬೇಕು. ಆದ್ರೆ ಅಟ್ the same time ಒಂದು ವೈಚಾರಿಕ ಚರ್ಚೆ ಆಗ್ಬೇಕಾದ್ರೆ, ಒಂದು ಇಂಟೆಲೆಕ್ಚುಯಲ್ ಡಿಬೇಟ್ ಆಗ್ಬೇಕಾದ್ರೆ, intellectually what is right and what is wrong, historically what is right and what is wrong and where we should stand ಅನ್ನೋದು ಆಯಾ ಸಂಘಟನೆಗಳಿಗೆ ಬಿಟ್ಟಿರುವಂತ ವಿಚಾರ.
ಅವನೇನ್ ಹೇಳ್ದ?
ಇಲ್ಲ.
That organisation has taken its own.
ಇದಕ್ಕೆ ಇನ್ನೊಂದು ಚೂರು ಎಕ್ಸ್ಪ್ಲನೇಷನ್ ಮಾಡಿ ಸರ್, ಹೆಂಗೆ how different ಅಂತ ಹೇಳಿ. ಒಬ್ಬ ದಲಿತ ಶಾಸಕನ ಮನೆಯ ಮೇಲೆ ಅಟ್ಯಾಕ್ ಆಗುತ್ತೆ, ಇತ್ತ ಮತ್ತೊಬ್ಬ ದಲಿತ ಶಾಸಕನಿಗೆ ಜೀವ ಬೆದರಿಕೆ ಹಾಕಲಾಗ್ತಾ ಇದೆ. ಕೇವಲ ಜೀವ ಬೆದರಿಕೆಗೇನೆ ಭೀಮಾರ್ಮಿ ಹೋಗಿ ಬೆಂಬಲವಾಗಿ ನಿಂತದನ್ನ ನೀವು ಸಮರ್ಥಿಸ್ಕೊಂಡ್ರಿ. ಯಾಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆಂಬಲ? ದಲಿತ, ನನ್ ಪೂರ್ತಿ ಕೇಳಿಸ್ಕೊಂಬಿಡಿ, ದಲಿತ ನಾಯಕನಿಗೆ ಬಿಜೆಪಿ ಹಾಗೆ RSS ನಿಂದ ಧಮಕಿ ಹಾಕ್ಲಾಗ್ತಿದೆ ಅನ್ನೋ ಕಾರಣಕ್ಕೆ ಭೀಮಾರ್ಮಿ ಬೆಂಬಲವಾಗಿ ನಿಂತ್ರೆ ತಪ್ಪೇನು ಅಂತ ಕೇಳಿದ್ರಿ. ಇವ್ರು ಕೇಳಿದೇನು, ಒಬ್ಬ ದಲಿತ ನಾಯಕನ ಮನೆಯನ್ನೇ ಸುಟ್ಟಾಕಕ್ ಹೋದಾಗ ಯಾಕೆ ಮಾತನಾಡ್ಲಿಲ್ಲ ಭೀಮಾರ್ಮಿ? ಭೀಮಾರ್ಮಿ ಅವರು ಅವ್ರ ಸ್ಟೇಟ್ಮೆಂಟ್ ಕೊಡ್ಬೇಕು ಸರಿ, ಬಟ್ ನೀವು ಪ್ರಿಯಾಂಕ್ ಖರ್ಗೆ ಅವರು ಬೆಂಬಲವಾಗಿ ಭೀಮಾರ್ಮಿ ನಿಂತಿದ್ದಕ್ಕೆ ಸಮರ್ಥನೆ ಕೊಟ್ರಿ, ಅದಕ್ಕೆ ಇದಕ್ಕೂ ಸಮರ್ಥನೆ ಕೊಡಿ ಅಂತ ಹೇಳಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಒಂದು ಅಲ್ಲಿ ಒಂದು ನಡೆದಂತ ವೈಯಕ್ತಿಕ ರಾಜಕೀಯ ಗುದ್ದಾಟ ನಡೆದಿತ್ತು ಅನ್ನೋದು ಬಹಳ ಸ್ಪಷ್ಟ. ಬಹಳ ಸ್ಪಷ್ಟ ಏನು ಅಂತಂದ್ರೆ, ಅಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿಯವರ ವಿರುದ್ಧ ಇದ್ದಂತ ಒಂದಷ್ಟು ರಾಜಕೀಯ ಶಕ್ತಿಗಳು ನಡೆಸಿದಂತ ಪಿತೂರಿಯಿಂದಾಗಿ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆಗೆ ಬೆಂಕಿ ಬಿತ್ತು. ಇದನ್ನ ತನಿಖೆಯಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ, ತನಿಖೆಯಲ್ಲೂ ಕೂಡ ಇದ್ರ ಬಗ್ಗೆ ವ್ಯಾಖ್ಯಾನ ಆಗಿದೆ. ಅಲ್ಲಿ ನಡೆದದ್ದು ವೈಯಕ್ತಿಕವಾದಂತ ಫೈಟು. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರ ವಿಚಾರದಲ್ಲಿ ನಡೀತಾ ಇರೋದು it is an ideological battle.
ಇವತ್ತು ಇಷ್ಟು ನಿಮ್ಮ ಸರ್ಕಾರ ಇದೆ, ಪವರ್ಫುಲ್ ಫೈರ್ ಬ್ರ್ಯಾಂಡು, ನಿಮ್ಮ ಟಗರು, ಆ ಹುಲಿ, ನೀವ್ ಹೇಳ್ತೀರಲ್ಲ ಹುಲಿ, ಆ ಹುಲಿಗೆ ಏನಾಗಿದೆ? ಇಷ್ಟು ಸುಮ್ಮನೆ ಕೂತಿದೆಯಲ್ಲ ಹುಲಿ, ಯಾಕೆ ಆಚೆ ಬಂದ್ಬಿಟ್ಟು RSS ದೊಣ್ಣೆಗೆ ಸದಾ ವಸ್ತಲೆ ಮಾತ್ರ ಭೂಮಿ ನಮಸ್ತುದೆ, ಸದಾ ಮುಸ್ಲಿಂ ಹೂಮೆ ಸದಾ ಮುಸ್ಲಿಂ ರಹುಮೈ ಹಿಂದೂ ಹೂಮೆ ಅಂತ ಹೇಳಕ್ಕಾಗಲ್ಲ ನಾನು. ಯಾಕಂತ ಹೇಳಿದ್ರೆ ಇದನ್ನ ಬ್ಯಾನ್ ಮಾಡಕ್ಕೆ ಅವ್ರ ದೊಣ್ಣೆ ನೋಡಿ, ಬೆದ್ರು ದೊಣ್ಣೆ ಅಂತಾರೆ ನೋಡಿ, ಆ ತರ ಹೆದ್ರಿರೋದು ಕಾಂಗ್ರೆಸ್ ಮೊದಲನೇದಾಗಿ. ಏನಕ್ಕಂದ್ರೆ ನಿಮ್ ಕೈಲಿ ಬ್ಯಾನ್ ಮಾಡಕ್ ಆಗ್ತಾ ಇಲ್ಲ. ಆಮೇಲೆ ಇದಕ್ಕೆ ಇದೆಲ್ಲಾ ಕ್ರಿಯೇಟ್ ಮಾಡ್ಕೊಂಡು ಒಂದು IT minister ಅವರು, ಅವ್ರ ಕೈಯಲ್ಲಿ ಶಕ್ತಿ ಇದೆ. ಈಗ ಇವತ್ತು ಹೇಳ್ತಾ ಇದ್ದೀರಾ ಚಿತ್ತಾಪುರದ ಬಗ್ಗೆ ಮಾತಾಡಿ, ಚಿತ್ತಾಪುರದ ಬಗ್ಗೆ ಮಾತಾಡಿ ಅಂದ್ರೆ ಇವ್ರು ಅಲ್ಲಿ ಕಿರಿಸ್ತಾರೆ, ಇವ್ರು ಇಲ್ಲಿ ಕಿರಿಸ್ತಾರೆ. ಜನಗಳಿಗೆ ಒಳ್ಳೆ ಸಂದೇಶವನ್ನು ಕೊಡಕ್ಕೆ ಈ ನಾಡನ್ನು ಕಟ್ಟಿದಾರಲ್ಲ, ಈ ಚಿತ್ತಾಪುರ ಈ ನಾಡಲ್ಲಿ ಬರೋದು ಕರ್ನಾಟಕದಲ್ಲಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.